ತಮ್ಮ ಹೆಸರು ಸರ್?
ಯೋಗೇಂದ್ರ.
ಎಲೆಕ್ಷನ್ ಸರ್ವೆ ಮಾಡ್ತಾ ಇದೀವಿ.
ಯಾವ್ದು ಸರ್?
Lokasabha election ಬರುತ್ತಲ್ಲ ಸರ್, 2024 ಮೇ.
ಹೇಳಿ ಸರ್.
ಕೇಂದ್ರದಲ್ಲಿ
ನರೇಂದ್ರ ಮೋದಿ ಸರ್.
ಅವರು ಆಡಳಿತ ಮೆಚ್ಕೊಂಡಿದ್ದೀರಾ?
ಸೂಪರ್, ತುಂಬ ಇಷ್ಟವಾದ ಆಡಳಿತ, ತುಂಬ ತುಂಬ ಚೆಂದಾಗಿದೆ.
ಅಭಿವೃದ್ಧಿ ಅಲ್ಲ, 10 ವರ್ಷ ಮಾಡಿದ್ದಾರೆ, ಏನಾದ್ರು ಡೌನ್ ಆಗಿದೆಯಾ ಅಥವಾ?
ಇಲ್ಲ ಇಲ್ಲ, ಸರಿ ಸರಿ, ಫೈನ್, ಹೋಗ್ತಾ ಇದೆ ಮೇಲಕ್ಕೆ, ಏರ್ತಾ ಇದೆ, ಇಳೀತಾ ಇಲ್ಲ, ತುಂಬ ಚೆನ್ನಾಗಿದೆ.
ಹೌದಾ? ಹ್ಞೂ ಹ್ಞೂ. ಈಗ ನೆಕ್ಸ್ಟ್ ಟರ್ಮ್ಗೆ ಅವರು ಇನ್ನೊಬ್ರು ಅವರೇ ಬಂದರೆ ಮತ್ತೆ ಅನುಕೂಲ ಆಗುತ್ತಾ?
ಅವರು ಇನ್ನೂ ತುಂಬ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿರ್ತದೆ. ಅದರಲ್ಲಿ
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ಸರ್
ತುಂಬ ಸಂತೋಷದ ವಿಚಾರ. 500 ವರ್ಷಗಳಿಂದ ಆಗದೇ ಇರ್ತಕ್ಕಂಥ ಕೆಲಸ ಇವತ್ತು ಆಗದೆ ಅಂದರೆ ನಾವೆಲ್ಲ ಶ್ರೀರಾಮನ ಕಾಣ್ತಾಯಿದ್ದೀವಿ ಕಣ್ಣಲ್ಲಿ.
ಇದು?
ತುಂಬ ಒಳ್ಳೆಯ ಕೆಲಸ. ಆ ಭಗವಂತ ಇಷ್ಟು ವರ್ಷಗಂಟ ತಡೆದಿದ್ದು ಇವಾಗ ಬಂದಿದ್ದಾನೆ ಅಂದರೆ ಇನ್ನೂ ಸಂತೋಷವಾದ ವಿಚಾರ ಇದು ನಮ್ಮ ದೇಶಕ್ಕೆ. ತುಂಬ ತುಂಬ ಅದೇ ಅಂತ ಗೊತ್ತಾಗ್ತಲ್ಲ ಇವಾಗ ನಮ್ಮ ಜನಕ್ಕೆ, ಅದು ಸಂತೋಷ ಪಡ್ಬೇಕಾದ ವಿಚಾರ.
ಕರ್ನಾಟಕದಲ್ಲಿ ಸರ್, ನಮ್ಮ ಇಲ್ಲಿ ಈಗ ಮಂಡ್ಯ ಕ್ಷೇತ್ರಕ್ಕೆ ಸೇರ್ಕೊಳುತ್ತಲ್ಲ ಸರ್, ಈಗ BJPನೇ ಬರುತ್ತೆ.
BJP sir, BJP
ಯಾವುದೇ ಕ್ಯಾಂಡಿಡೇಟ್ ನಿಂತ್ರು
ಯಾವುದೇ ಕ್ಯಾಂಡಿಡೇಟ್ ನಿಂತರೆ ಶ್ರೀರಾಮನಿಗೋಸ್ಕರ BJP
ಹವಾ ಇದೆ ಸ್ವಲ್ಪ.
ಖಂಡಿತ.
ಈಗ ಕಳೆದ ಬಾರಿ ಸುಮಲತಾ ಅವರು MP ಆಗಿದ್ರಲ್ಲ ಸರ್, ಅವ್ರದ್ದು ವರ್ಚಸ್ಸೆಲ್ಲ ಚೆನ್ನಾಗಿತ್ತು.
ನಮಗೆ ವರ್ಚಸ್ಸು ಅದಕ್ಕಿಂತ ಇವಾಗಿನ ಒಂದು ಇದು ಪ್ರಕಾರ ಮೋದಿಯವರು, ಮೋದಿ ಮೋದಿ ಅಷ್ಟೇ, ಮೋದಿ ಹಾಂ ಚೇಂಜ್ ಕೇಳ್ತಾಯಿದ್ದಾರೆ, ಆ ಥರ ಇದೆ ನೋಡಿ.
ಟ್ರೆಂಡ್
ಆ ಮಾಲ್ಡೀವ್ಸು ಇವೆಲ್ಲ ಏನು ನಮ್ಗೆ ಹಳ್ಳಿಗಳು ಗೊತ್ತೇ ಇಲ್ಲ ಈ ವಿಚಾರಗಳು. ನಮ್ಗಂಟ ತಂದು ತಲುಪಿಸ್ತಾ ಅಂದರೆ ಪುಣ್ಯಾತ್ಮ ಅವ್ನು ದೇವರೇ ತಾನೆ. ಎಲ್ಲ ಅವಾಗ ಎಜುಕೇಟೆಡ್ಗಳು ಮತ್ತು ಯಾರ್ಯಾರಿಗೂ ಇಂಪಾರ್ಟೆಂಟ್ ಪರ್ಸನ್ ಗೊತ್ತಾಯಿತು.
ಲಕ್ಷದ್ವೀಪ
ಇವತ್ತು ಮಾಮೂಲಿ ಸಾಧಾರಣ ಮನುಷ್ಯನಿಗೂ ವಿಚಾರ ಗೊತ್ತಾಯ್ತದೆ ಮೋದಿಯವ್ರ ಕಡೆಯಿಂದ ಅಂದರೆ ಸಂತೋಷ ಪಡ್ಬೇಕಾದ ವಿಚಾರ.
ದೇಶದ ಬಗ್ಗೆ ಆಲೋಚನೆ ಮಾಡೋ ಅಂಥ ಶಕ್ತಿ.
ಮಾಡೋಂಥದ್ದು ಕೊಟ್ಟದ್ದು ಅವರು ಮೋದಿಯವರು, ಮೋದಿಜಿ.
ನಮ್ಮ ದೇಶನೂ ರೆಕಗ್ನೈಸ್ ಮಾಡಬೇಕು ಅನ್ನೋದು ಬಂದದ್ದು ಬೇರೆ ಜನಗಳಿಗೆ.
ಸಾಮಾನ್ಯ ಹಳ್ಳಿ ಜನ, ಗ್ರಾಮೀಣ ಪ್ರದೇಶ ಹಳ್ಳಿ ಜನಕ್ಕೆಲ್ಲ ಗೊತ್ತಾಯ್ತಲ್ಲ ಮೋದಿ, ಪ್ರಧಾನಮಂತ್ರಿ ಮೋದಿಯವರು ದೇಶಕ್ಕೋಸ್ಕರ ದೇಶಕ್ಕೋಸ್ಕರ ಅಂತ. ಅದು ತುಂಬ ಒಳ್ಳೆಯದು
ಈಗ ಅವ್ರು ಮಾಡಿರೋ ಅಭಿವೃದ್ಧಿ ಕೆಲಸಗಳನ್ನೆಲ್ಲ ಒಪ್ಕೊಂಡಿದ್ದೀರ?
ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ ಮಾಡ್ತಾ ಇರ್ತವೆ, ನ್ಯೂನ್ಯತೆ ಇರ್ತವೆ.
ಕೆಲವೊಂದೊಂದು ತಪ್ಪಾಗ್ತವೆ.
ಏನು ಏಕ್ದಮ್ ಒಂದು ಒಳ್ಳೇದು ಮಾಡಿದಾಗ ಒಂದು ಸ್ವಲ್ಪ ಒಂದು 10% ಕೆಟ್ಟದ್ದಿರ್ತದೆ. 90% ಕೆಟ್ಟದ್ದು ಮಾಡಿದ್ದವರು 90 ವರ್ಷ 90% ಕೆಟ್ಟದ್ದು ಮಾಡಿದವ್ರದ್ದು ಬ್ರೇಕಿಲ್ಲ.
ಹ್ಮ್
90% ಮಾಡಿ 10% ಕೆಟ್ಟದ್ದು ಮಾಡಿದ್ರೆ ಏನು ತೊಂದರೆ? ತುಂಬ ಒಳ್ಳೇದಾಗಿದೆ.
ಹ್ಮ್.
ಇರಲಿ, ಚೆನ್ನಾಗಿರಲಿ. ದೇವರು ಆರೋಗ್ಯ, ಆಯುಸ್ಸು, ಆರೋಗ್ಯ ಕೊಟ್ಟು ಆ ಪುಣ್ಯಾತ್ಮನ ಕಾಪಾಡಲಿ.
ಈಗ ಅವ್ರಿಗೂ ಸ್ವಲ್ಪ ಏಜ್ ಆಯ್ತು, ಈಗ 72 ವರ್ಷ.
ಅದೇ ಇರಲಿ, ಇನ್ನೂ ಚೆನ್ನಾಗಿ ಗಟ್ಟಿಯಾಗಿರಲಿ ಅಂತ.
ಇನ್ನು 3 ವರ್ಷ, 2 ವರ್ಷ, ಇನ್ನು 2 ವರ್ಷ ಇರ್ಬೋದು ಅವ್ರ ಟರ್ಮು.
ಹಾಂ, ಇನ್ನೂ ಜಾಸ್ತಿ ಅವ್ರಿಗೆ ಕೊಟ್ಟರೆ ಚಂದ, ಜನ ಆಯ್ಕೆ, ಜನ ಓಟ್ ಮಾಡಬೇಕು ಆ ಥರ.
ವಯಸ್ಸಾದ್ರೂ ಪರವಾಗಿಲ್ಲ, ಅವ್ರು ಕೊಟ್ಬಿಟ್ಟು
ಪರವಾಗಿಲ್ಲ, ಇನ್ನೊಂದು 5 ವರ್ಷ ಟರ್ಮ್ ಇರಲಿ ಅಂತ.
ಗಟ್ಟಿಯಾಗಿದ್ದಾರೆ ಅಂತನ.
ತುಂಬ ಗಟ್ಟಿಯಾಗಿದ್ದಾರೆ, ಇರಲಿ. ದೇವರು ಆ ಶ್ರೀರಾಮ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಎಲ್ಲರ ಆಶೀರ್ವಾದ ಅವ್ರು ಕೊಡಲಿ, ಚೆನ್ನಾಗಿರಲಿ. ಅವ್ರು ಚೆಂದಾಗಿದೆ, ನಮ್ಮ ದೇಶ ಅಭಿವೃದ್ಧಿ.
ಅವ್ರಿದ್ರೆ ಅಭಿವೃದ್ಧಿ.
ಅದರಿಂದ
ಆಮೇಲೆ ಕೆಲವೊಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಅವ್ರು ಮಾಡಿರ್ತಾರೆ, ಬೇರೆಯವ್ರು ಬಂದ್ರೆ ಅವ್ರಿಗೆ ಗೊತ್ತಾಗಲ್ಲ ಏನ್ ಮಾಡ್ಬೇಕು ಎಲ್ಲಿ ನಿಲ್ಸಿದ್ರು.
ಗೊತ್ತಾಗಲ್ಲ. ಅಬ್ಬಬ್ಬ, ತುಂಬ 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 ಒಳ್ಳೆ ಕೆಲಸ ನಿಮ್ಮ.
ಸರ್, ತಮ್ಮ ಹೆಸರು?
ನಾರಾಯಣ್ ಅಂತ.
ಯಾವ ಊರು ಸರ್?
ನಾನು ಕೇಸಟ್ಟಳ್ಳಿ, ಶ್ರೀರಂಗಪಟ್ಟಣ ತಾಲೂಕು ಕೇಸಟ್ಟಳ್ಳಿ.
ನಿಮ್ದೆಲ್ಲ ವೋಟಿಂಗು ಸರ್ ಎಲ್ಲಿದೆ?
ವೋಟಿಂಗ್ ಕೇಸಟ್ಟಳ್ಳಿಯಲ್ಲಿದೆ.
ಹೌದು ಸರ್, ಅಂದರೆ ಮಂಡ್ಯ ಕ್ಷೇತ್ರ ಈಗ.
ಹಾಂ, ಮಂಡ್ಯನೇ.
ಹಾಂ ಸರ್, ಈಗ ಸುಮಲತಾ ಅವರು ನೆಕ್ಸ್ಟ್ ಟರ್ಮ್ ಬರ್ತಾರಾ ಅಥವಾ ಏನಾದರೂ ವರ್ಚಸ್ ಕಡಿಮೆ ಆಗಿದೆ ಸರ್?
ವರ್ಚಸ್ ಕಡಿಮೆ ಆಗಿದೆ ಸರ್. ಹಿಂದೆ ಒಂದು ಅವ್ರಿಗೆ ಸಿಂಪತಿ ಮೇಲೆ ಮಂಡ್ಯದಲ್ಲಿ ಒಂದು ಹವಾ ಕ್ರಿಯೇಟ್ ಆಗಿತ್ತು. ಅವರು ಅದನ್ನ ಉಳಿಸ್ಕೊಂಡಿಲ್ಲ, ಕೆಲಸ ಮಾಡಿಲ್ಲ. ಅದಕ್ಕೆ ಈಗ ಈ ಸತಿ ಅಷ್ಟೊಂದು ಕ್ರೇಜ್ ಇಲ್ಲ. ಒಟ್ಟಲ್ಲಿ ಯಾರೇ BJP alliance ಯಾರು ಕ್ಯಾಂಡಿಡೇಟ್ ಆಯ್ತಾರೆ ಅವ್ರು ಗೆಲ್ತಾರೆ. ಮಂಡ್ಯ ಜಿಲ್ಲೆ ಯಾರಾಗಿರ್ಬೋದು.
BJP ಈಗ JDS ಏನಾದರೂ ಮರ್ಜ್ ಆಗಿರೋದ್ರಿಂದ ಸ್ವಲ್ಪ ಶಕ್ತಿ ಜಾಸ್ತಿ ಆಗಿದೆ ಸರ್.
ಹೌದು, ಮಂಡ್ಯದಲ್ಲಿ JDS ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ BJPಗೂ ಚೆನ್ನಾಗಿ ವರ್ಚಸ್ಸಿದೆ. ಯಾಕೆಂದರೆ ಲೋಕಲಲ್ಲಿ ಬೇಕಾದ್ರೆ ಯಾರು ಯಾರಿಗೆ ಬೇಕಾದ್ರೂ ವಿಧಾನಸಭೆಯಲ್ಲಿ ಚೇಂಜ್ ಆಗೋಗುತ್ತೆ. MPಲಿ ಮಾತ್ರ ಈಗ ಎಲ್ಲರೂ BJP ಸರ್ಕಾರನೇ ಇಷ್ಟಪಡ್ತಾರೆ. ಅದ್ರಲ್ಲಿ ನಾನು ಒಬ್ಬ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ 10 ವರ್ಷ ಮಾಡಿದ್ರು.
ಹಾಂ, ಚೆನ್ನಾಗಿದೆಯಲ್ಲ. ಈಗ ಅವರು ಒಬ್ಬ ಇಂಡಿಪೆಂಡೆಂಟ್ ಆಗವ್ರೆ, ಅವ್ರ ಕುಟುಂಬ ಯಾರೂ ಸಾಹುಕಾರರಾಗಿಲ್ವಲ್ಲ, ಅವರೊಬ್ಬರೇ ತಾನೇ ಇರೋದು. ಹಾಂ, ಸಂಸಾರ ಕುಟುಂಬ ಅಣ್ಣ ತಮ್ಮದಿರೆಲ್ಲ ಸಾಹುಕಾರ ಆಯ್ತಲ್ವಲ್ಲ, ಅವರೊಬ್ಬರೇ ದೇಶಕ್ಕೋಸ್ಕರ ದುಡಿತವ್ರೆ. ಅದಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಇದೇ ತಾನೇ ಬೇಕಾಗಿರೋದು ಎಲ್ಲರಿಗೂ.
ಅಂದರೆ ಅವ್ರ ಜಾಬ್ಗೆ ಏನು ಇಳಿಸ್ತಾ ಇಲ್ಲ ಅಂತೀರಾ?
ಹೌದು, ಅವ್ರದ್ದು ಜೋಬೇ ಇಲ್ವಲ್ಲ.
ಹಾಂ ಹಾಂ <laughs> ಜಾಬ್ ಇದೆ, ಆದರೆ
ಆದರೆ ತುಂಬ್ಕೋಗೋ ಜೋಬಲ್ಲ.
ತುಂಬ ಮನಸ್ಸಿಲ್ಲ ಅಂತ ಯಾರೋ ಹೇಳಿದ್ರು.
ಹಾಂ, ತುಂಬ ಮನಸ್ಸಿಲ್ಲ. ಹೌದು ಹೌದು, ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳಿದಾರಲ್ಲ, ಅವ್ರ ಕಿಸೆ ಇದೆ, ಕಿಸೆಗೆ ಜೋಬೆ ಇಲ್ಲ ಅಂತ ಅಲ್ವಾ?
ಮಹಾನ್ ವ್ಯಕ್ತಿಗಳು ಹೇಳಿದ್ದಾರೆ. ಹೌದು, ತುಂಬ ಮನಸ್ಸಿಲ್ಲ, ಕಿಸೆ ಇದೆ ಆದರೆ ತುಂಬ ಮನಸ್ಸಿಲ್ಲ.
ಹಾಂ, ತುಂಬ ಮನಸ್ಸಿಲ್ಲ. ಎಲ್ಲ ಕುಟುಂಬಕ್ಕೋಸ್ಕರ ಅಣ್ಣ ತಮ್ಮದಿರು, ದೊಡ್ಡಪ್ಪ ಚಿಕ್ಕಪ್ಪ ಅತ್ತೆ ಅಣ್ಣ ತಮ್ಮ ಅವ್ರನ್ನೇ ಕಾಪಾಡ್ತಾರೆ. ಇವ್ರು ಯಾರ್ಯಾರು ಇವರೆಲ್ಲ ಅದೇ ಕೆಲಸ ಮಾಡ್ತಾವ್ರೆ. ಈಗ ಅವ್ರ ಬಂಧು ಬಳಗ ಎಲ್ಲ ಮಾಮೂಲಿ ಹೆಂಗಿದ್ದಾರೆ ಮೊದಲು, ಈಗಲೂ ಹಂಗೆ ಇದ್ದಾರೆ. ಯಾರು ಇರ್ತಾರೆ ಹಂಗೆ ತೋರಿಸಿ ಒಬ್ಬರನ್ನಾರ ಇಂಡಿಯಾದಲ್ಲಿ ಅಲ್ವಾ?
ಎಲ್ಲಾದರೂ ಸ್ವಲ್ಪ ಆಸೆ ಬಂದ್ಬಿಡುತ್ತೆ ಅಥವಾ ಚೇಂಜಸ್ ಆಗುತ್ತೆ.
ಹೌದು ಸರ್, ನನಗೂ ಬಂದ್ಬಿಡುತ್ತೆ ಅಂತ ಅನ್ಕೋತೀನಿ.
ದೇಶನ ಕಾಯಬೇಕು ಅಂದ್ರೆ ಇಂಥ ವ್ಯಕ್ತಿ ಬೇಕೇ ಬೇಕು.
ಇಂಥವ್ರು ಬೇಕು, ಇಂಥವ್ರು ಬೇಕೇ ಬೇಕು. ಈ ದೇಶ ಕಾಯಬೇಕು. ದೇಶ ಮೊದಲು ನನಗಿಂತ ಹೆಚ್ಚಾಗಿ ಮೊದಲು ದೇಶ ಅನ್ನೋದಿರಬೇಕು, ಆಮೇಲೆ ನಮ್ಮವರು. ಇಲ್ಲೆಲ್ಲರೂ ಮೊದಲು ನಮ್ಮವರು, ಆಮೇಲೆ ದೇಶ ಅಂತ. ಅದು ಮುಖ್ಯ ಅಲ್ಲ.
ಹೌದು, ಒಬ್ಬ ಯಜಮಾನ ಅಂತ ಅನ್ನಿಸ್ಕೊಂಡ್ರೆ ಜವಾಬ್ದಾರಿ ಇರಬೇಕು.
ಹೌದು, ಊರಿಗೆ ಯಜಮಾನ ಆಗಿರಬೇಕು, ಆಮೇಲೆ ಮನೆಗೆ ಯಜಮಾನ.
ಹೌದು. ಹ್ಮ್
ಇಲ್ಲಿ ಹೆಂಗೆ ಅಂದರೆ ಮೊದಲು ಮನೆಗೆ ಯಜಮಾನ, ಆಮೇಲೆ ಊರು ನೋಡ್ಕೊಳ್ಳೋಣ ಅಂತ. ಆ ಊರನ್ನು ನೋಡ್ಕೊತೀನಿ ಅನ್ನೋ ದೃಷ್ಟಿನೂ ಇಲ್ಲ, ಅಲ್ಲೂ ಹೊಡ್ಕೊತೀನಿ ಅನ್ನೋ ದೃಷ್ಟಿ ಇರಬಾರ್ದು ಅಲ್ವಾ?
ಹ್ಮ್
ಆಗಲೇ ಸಮಾಜ ಬೆಳೀತದೆ, ದೇಶ ಉದ್ಧಾರ ಆಯ್ತದೆ, ಎಲ್ಲರಿಗೂ ಒಳ್ಳೇದಾಯ್ತದೆ.
ಹ್ಮ್ ಹ್ಮ್ ಅದರಿಂದ ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ತಾ ಇದ್ದಾರೆ, ಏನನ್ಸುತ್ತೆ ಸರ್?
ಹೌದು, ಈಗ ಹಿಂದೂಗಳು ಯಾವ್ಗೆ ಮುಸ್ಲಿಮ್ಸವ್ರಿಗೆ ಮಕ್ಕಾ ಮದೀನಾ ಪವಿತ್ರ ಸ್ಥಳ ಅಂತಾರೆ. ನಮಗೆ ರಾಮ ಅಯೋಧ್ಯೆನೂ ಒಂದು ಮುಖ್ಯ ಸ್ಥಳ. ನಮಗೆ ಬೇಕಾದಷ್ಟು ದೇವ್ರುಗಳಿದ್ದಾರೆ. ಕೃಷ್ಣ ಇದ್ದಾನೆ, ರಾಮ ಇದ್ದಾನೆ, ಎಲ್ಲ ದೇವ್ರುಗಳು ಇದ್ದಾರೆ. ಅದು ಅಯೋಧ್ಯೆನೂ ಒಂದು ರಾಮನ ಒಂದು ಪ್ರಮುಖ ಭಾಗ.
ಹಾಂ,
ಹಂಗಾಗಿ ಮಾಡೋದ್ರಲ್ಲೇನು ತಪ್ಪೇನಿದೆ?
ರಾಮ ಮಂದಿರ ಬೇಕು ಅಂತೀರ?
ಹೌದು.
ಹ್ಮ್ ಈಗ ಕೆಲವರು ಅಂತಾರೆ ಸುಮ್ಮನೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ, ಅಷ್ಟೊಂದು ದುಡ್ಡು ಯಾಕೆ ಅಷ್ಟೊಂದು ಖರ್ಚು ಮಾಡ್ತಾರೆ?
ಟ್ರಸ್ಟ್ನವ್ರು ಅದು ದುಡ್ಡು ಮಾಡ್ತಾ ಇರೋದು ಟ್ರಸ್ಟ್ನವ್ರು ಖರ್ಚು ಮಾಡ್ತಾ ಇರೋದು, ದೇವಸ್ಥಾನ ಕಟ್ತಾ ಇರೋದು ಟ್ರಸ್ಟ್ನವರು. ಅಲ್ಲಿ ಪ್ರವಾಸನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಇವ್ರು ಏನು ಮಾಡಿದ್ದಾರೆ, ಏರ್ಪೋರ್ಟ್ ಮಾಡಿದ್ದಾರೆ, ರೈಲ್ವೆ ಟ್ರ್ಯಾಕ್ ಮಾಡಿದ್ದಾರೆ, ಇನ್ನೇನು ಮಾಡಿದ್ದಾರೆ? ಒಂದು ಪ್ರವಾಸೋದ್ಯಮ ಬೆಳಿಬೇಕು ಅಂದರೆ ಅಲ್ಲಿಗೆ ಏನು ಬೇಕು, ಮುಂದೆ ಅಲ್ಲಿ ಯಾವ ಥರ ಬೆಳೀತಿದೆ, ಅದಕ್ಕೆ ಗ್ರೋತ್ ಏನು ಬೇಕೋ ಅದನ್ನು ಮಾಡಿದ್ದಾರೆ.
ಗೌರ್ಮೆಂಟಿಂದ ದುಡ್ಡು ಖರ್ಚು ಮಾಡಿದ್ರು ತಪ್ಪೇನಿಲ್ಲ ಅಂತೀರಾ?
ಅದೇ ಪ್ರವಾಸೋದ್ಯಮಕ್ಕೆ ಮಾಡಿದ್ದಾರೆ.
ಹೌದು.
ಅವರು ದೇವಸ್ಥಾನ ಕಟ್ಟಕ್ಕೆ ಅವ್ರ ದುಡ್ಡು ಹಾಂ ಟ್ರಸ್ಟ್ ಮಾಡ್ತಾಯಿದೆ ದೇವಸ್ಥಾನನ.
ಅಲ್ಲ, ಆ್ಯಕ್ಚುಲಿ ಈಗ ಟ್ರಸ್ಟ್ ಅವ್ರು ಮಾಡ್ತಾ ಇದ್ದಾರೆ, ಮತ್ತೆ ಜನಗಳು ಕೊಟ್ಟಿದ್ದಾರೆ ಅನ್ನೋದು.
ಅಲ್ಲಿಗೆ ಮೂಲಭೂತ ಸೌಕರ್ಯ ಏನು ಬೇಕು ಅನ್ನೋದು ಮುಂದೆ ಇಲ್ಲಿ ಈಗ ಯಾವುದೇ ಯಾವುದಾದ್ರು 10 ವರ್ಷಕ್ಕೆ ಮುಂಚೆ ಏನು ಬರುತ್ತೆ, ಅಲ್ಲಿ ಇಂಪ್ಲಿಮೆಂಟ್ ಏನು ಆಗಬೇಕು ಅದನ್ನು ಮಾಡಬೇಕಲ್ವಾ? ಅದು ಸರ್ಕಾರ ಜವಾಬ್ದಾರಿ ತಗೊಂಡು ಮಾಡ್ತಾಯಿದೆ. ಬೇಕು ಅಂತ ಏನು ಮಾಡ್ತಲ್ವಲ್ಲ ಅವರು.
ಹೌದು, ಅದರಿಂದ ಏನು ತಪ್ಪೇನಿಲ್ಲ.
ಹಾಂ, ತಪ್ಪೇನೂ ಇಲ್ಲ,
ಹಾಗಾದರೆ ಮೋದಿ ಆಡಳಿತ ಮೆಚ್ಕೊಂಡಿದ್ದೀರಾ?
ನಾವೆಲ್ಲ ಮೆಚ್ಕೊಂಡಿದ್ದೀವಿ.
ನೆಕ್ಸ್ಟ್ ಟರ್ಮ್ಗೆ ಅವರೇ ಬರಬೇಕು.
ಹಾಂ ಹೌದು,
ಅಕಸ್ಮಾತ್ ಅವ್ರೇನಾದ್ರು ಬರಲಿಲ್ಲ ಅಂದರೆ, ಅವ್ರಿಗೆ ಏಜ್ ಆಯಿತು ಅಂದರೆ ರೀಪ್ಲೇಸ್ ಮಾಡಬೇಕು ಅಂದ್ರೆ ಯಾರಾಗ್ಬೇಕು?
ಯೋಗಿ ಉತ್ತರ ಪ್ರದೇಶದಲ್ಲಿದ್ದಾರಲ್ಲ ಯೋಗಿ.
ಯೋಗಿ ಆದಿತ್ಯನಾಥ್ ಅವರು.
ಹೌದು ಸರ್, ನನ್ನ ಕುಟುಂಬ ಬೆಳಿಬೇಕು ಅನ್ನೋದಕ್ಕಿಂತ ನನ್ನ ದೇಶ ಬೆಳಿಬೇಕು ಅನ್ನೋದನ್ನು ಮಾತ್ರ ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಮಾತಾಡ್ತಾರೆ.
ಇವರು ಆಲೋಚನೆಗಳು ಬೇರೆ ಬೇರೆ ಇದೆಯಲ್ಲ ಸರ್, ಮೋದಿಯವರ ಆಲೋಚನೆಗಳು ಮತ್ತು ಯೋಗಿ ಆದಿತ್ಯನಾಥ್ ಅವರ ಆಲೋಚನೆಗಳು ಬೇರೆ ಬೇರೆ ಇದೆ.
ಒಳ್ಳೆ ಮಾತಲ್ಲಿ ಯಾರೂ ಈಗ ಮಾತು ಕೇಳಲ್ಲ, ಅಂಥವನು ಬೇಕು, ಬಿಡಿಯೋಕ್ಕೂ ಒಬ್ಬ ಇರಬೇಕಂತೆ. ಒಳ್ಳೆತನ ತುಂಬ ಕೆಟ್ಟತು, ಕೆಟ್ಟತನೂ ಇರಬೇಕೀಗ.
ಹಾಂ ಹಾಂ.
ಯಾಕೆಂದರೆ ಒಳ್ಳೆತನ ತೋರಿಸಿ ನಾವು ಅನುಭವಿಸಿದ್ದೀವಿ, ನಾವು ಬಡಿಯಂಗೆ ಇರಬೇಕು. ಆವಾಗಲೇ ಸಮಾಜ ಎಚ್ಚರ ಆಗೋದು. ಒಳ್ಳೆಯವ್ರ ಮಾತು ಎಷ್ಟು ಜನ ಕೇಳ್ತಾರೆ ಅಲ್ವಾ?
ಶಿಕ್ಷೆ ಕೊಟ್ಟಾಗಲೇ.
ಶಿಕ್ಷೆ ಕೊಟ್ಟಾಗಲೇ ಅದ್ರ ಪ್ರತಿಫಲನ ಗೊತ್ತಾಗೋದು. ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗತ್ತೆ ಅಂದಾಗಲೇ ತಾನೇ ಸಮಾಜ ಎದುರ್ಕೊಳ್ಳೋದು. ಇಲ್ಲ ಹಂಗೆ ಬಿಟ್ಕೊಂಡಿದ್ರೆ ಅವ್ನು ತಪ್ಪು ಮಾಡ್ಕೊ ಹೋಯ್ತಾನೆ ಇರ್ತಾನೆ.
ಹೌದು, ಶಿಕ್ಷೆ ಕೊಡೋ ಉದ್ದೇಶ ಒಬ್ಬನಿಗೆ ಶಿಕ್ಷೆ ಕೊಟ್ಟರೆ 100 ಜನ ಎಚ್ಚೆತ್ಕೊತಾರೆ.
ಹಾಂ ಹೌದು, ಅಷ್ಟೇ.